ಮಿತ್ರರೇ ನಮಸ್ಕಾರ. ಭಾಗ ಒಂದರಲ್ಲಿ ನಾವು ದೈವಿಕ ಶಕ್ತಿ ಹೊಂದಿರುವ ಮಹಿಳೆಯ ಕೆಲವು ಅಪರೂಪದ ಆಳವಾದ ಲಕ್ಷಣಗಳನ್ನು ನೋಡಿದ್ದೇವೆ. ಆದರೆ ದೈವಿಕ ಶಕ್ತಿ ಎಂದರೆ ಅದ್ಭುತಗಳು, ಮಂತ್ರಗಳು ಅಥವಾ ಅತಿ ಮಾನವೀಯ ಶಕ್ತಿಗಳು ಮಾತ್ರವಲ್ಲ. ಅದು ಮನಸ್ಸಿನ ಶಕ್ತಿ, ಆತ್ಮದ ಜಾಗೃತಿ ಹಾಗೂ ಜೀವನವನ್ನು ನೋಡುವ ವಿಶಿಷ್ಟ ದೃಷ್ಟಿಕೋನ. ಈ ಭಾಗ ಎರಡರಲ್ಲಿ ನಾವು ಇನ್ನಷ್ಟು ಆಂತರಿಕ, ಸೂಕ್ಷ್ಮ ಮತ್ತು ನಿಜ ಜೀವನದಲ್ಲಿ ಕಾಣಿಸಿಕೊಳ್ಳುವ ಲಕ್ಷಣಗಳನ್ನು ನೋಡಲಿದ್ದೇವೆ. ಈ ಲಕ್ಷಣಗಳು ಬಹುತೇಕ ಮಹಿಳೆಯರಲ್ಲಿ ಗುಪ್ತವಾಗಿರುತ್ತದೆ. ಲಕ್ಷಣ ಒಂದು, ಮೌನದಲ್ಲೇ ಆಳವಾದ ಶಕ್ತಿ, ಪವರ್ ಆಫ್ ಸೈಲೆನ್ಸ್. ದೈವಿಕ ಶಕ್ತಿ ಇರುವ ಮಹಿಳೆಯರು ಹೆಚ್ಚು ಮಾತನಾಡುವುದಿಲ್ಲ. ಅವರು ಮೌನವನ್ನು ಭಯಪಡುವುದಿಲ್ಲ. ಮೌನದಲ್ಲೇ ಅವರ ಶಕ್ತಿ ಕೆಲಸ ಮಾಡುತ್ತದೆ. ಅವರು ಮಾತಿನಿಂದಲ್ಲ, ಅಲ್ಲಿದ್ದುಕೊಂಡೇ ವಾತಾವರಣವನ್ನು ಬದಲಾಯಿಸುತ್ತಾರೆ. ಅವರ ಮೌನದಲ್ಲಿ ಒತ್ತಡವಿರದು, ಆದರೆ ಗಂಭೀರತೆ ಇರುತ್ತದೆ. ಅಂತಹ ಮಹಿಳೆಯರು ಅನಗತ್ಯ ವಾದಗಳಿಂದ ದೂರವಿರುತ್ತಾರೆ. ತಮ್ಮ ಮಾತುಗಳನ್ನು ಅಳತೆ ಮಾಡಿ ಬಳಸುತ್ತಾರೆ. ಮೌನದ ಮೂಲಕವೇ ತೀರ್ಮಾನ ಮಾಡುತ್ತಾರೆ. ಇದು ಸಾಮಾನ್ಯ ಮೌನವಲ್ಲ, ಇದು ಆತ್ಮಸ್ಥಿರತೆಯ ಸಂಕೇತ. ಲಕ್ಷಣ ಎರಡು, ನೋವು ಅವರನ್ನು ದುರ್ಬಲರನ್ನಾಗಿ ಮಾಡುವುದಿಲ್ಲ. ಸಾಮಾನ್ಯವಾಗಿ ನೋವು ಮನುಷ್ಯರನ್ನು ದುರ್ಬಲರನ್ನಾಗಿ ಮಾಡುತ್ತದೆ. ಆದರೆ ದೈವಿಕ ಶಕ್ತಿ ಇರುವ ಮಹಿಳೆಯರಲ್ಲಿ ನೋವು ಒಂದು ಗುರುವಾಗಿದೆ. ಅವರು ಅನುಭವಿಸಿದ ಮೋಸ, ಅವಮಾನ, ನಿರ್ಲಕ್ಷ್ಯ, ಒಂಟಿತನ ಇವೆಲ್ಲವೂ ಅವರನ್ನು ನಾಶ ಮಾಡಿಲ್ಲ, ಬದಲಿಗೆ ಒಳಗಿನಿಂದ ಬಲಿಷ್ಠರನ್ನಾಗಿ ಮಾಡಿದೆ. ಅವರು ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡುವುದಿಲ್ಲ. ನೋವನ್ನು ಜ್ಞಾನವಾಗಿ ಪರಿವರ್ತಿಸುತ್ತಾರೆ. ಲಕ್ಷಣ ಮೂರು, ಒಂಟಿತನ ಅವರಿಗೆ ಭಾರವಾಗುವುದಿಲ್ಲ. ದೈವಿಕ ಶಕ್ತಿ ಇರುವ ಮಹಿಳೆಯರು ಒಂಟಿಯಾಗಿರಲು ಹೆದರುವುದಿಲ್ಲ. ಅವರಿಗೆ ಜನಸಂದಣಿಗಿಂತ ಏಕಾಂತ ಹೆಚ್ಚು ಇಷ್ಟವಾಗಬಹುದು. ಏಕೆಂದರೆ ಅವರ ಮನಸ್ಸು ಸದಾ ಸಂಭಾಷಣೆಯಲ್ಲಿರುತ್ತದೆ. ಅವರ ಆತ್ಮ ಅವರಿಗೆ ಸಾಕಾಗಿರುತ್ತದೆ. ಇವರು ಒಂಟಿಯಾಗಿರುವಾಗ ಹೆಚ್ಚು ಸ್ಪಷ್ಟವಾಗಿ ಯೋಚಿಸುತ್ತಾರೆ, ಜೀವನದ ಅರ್ಥವನ್ನು ಹುಡುಕುತ್ತಾರೆ, ತಮ್ಮ ಒಳಗೆ ಉತ್ತರವನ್ನು ಕಂಡುಕೊಳ್ಳುತ್ತಾರೆ. ಲಕ್ಷಣ ನಾಲ್ಕು, ತಕ್ಷಣ ಗುರುತಿಸುವ ಶಕ್ತಿ. ದೈವಿಕ ಶಕ್ತಿ ಇರುವ ಮಹಿಳೆಯರಿಗೆ ನಟನೆಯ ಜನರು ಹೆಚ್ಚು ದಿನ ಮೋಸ ಮಾಡಲಾರರು. ಅವರು ಮಾತಿಗಿಂತ ವರ್ತನೆಯನ್ನು ಗಮನಿಸುತ್ತಾರೆ, ಕಣ್ಣಿನ ಭಾಷೆಯನ್ನು ಓದುತ್ತಾರೆ, ಶಬ್ದಗಳ ಹಿಂದೆ ಇರುವ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇದರಿಂದಾಗಿ ಅವರು ಹಲವರಿಂದ ತುಂಬಾ ಗಂಭೀರ, ಅತಿಯಾಗಿ ಗಮನಿಸುವವರು ಎಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳಲ್ಪಡುತ್ತಾರೆ. ಲಕ್ಷಣ ಐದು, ಅನ್ಯಾಯವನ್ನು ಸಹಿಸಲಾರರು. ತಮ್ಮ ಮೇಲಾದರೂ ಇತರರ ಮೇಲಾದರೂ ಅನ್ಯಾಯವನ್ನು ನೋಡಿ ಮೌನವಾಗಿರುವುದು ಇವರ ಸ್ವಭಾವವಲ್ಲ. ಅವರು ಕೂಗದೆ ಹೋರಾಡಬಹುದು, ಆದರೆ ಒಳಗಿನಿಂದ ಸತ್ಯದ ಪರ ನಿಲ್ಲುತ್ತಾರೆ. ಇವರಲ್ಲಿ ಧೈರ್ಯವಿರುತ್ತದೆ, ನ್ಯಾಯದ ಭಾವನೆ ಇರುತ್ತದೆ, ಸ್ವಾಭಿಮಾನ ಗಟ್ಟಿಯಾಗಿರುತ್ತದೆ. ಲಕ್ಷಣ ಆರು, ಅವರ ಕಣ್ಣುಗಳಲ್ಲಿ ಏನೋ ವಿಭಿನ್ನತೆ. ಬಹಳ ಜನ ಹೇಳುವ ಒಂದು ಸಾಮಾನ್ಯ ಮಾತು, ಅವರ ಕಣ್ಣಲ್ಲಿ ಏನೋ ಇದೆ. ಅದು ಅಹಂಕಾರವಲ್ಲ, ಅದು ಆಕರ್ಷಣೆಯಲ್ಲ, ಅದು ಜಾಗೃತಿ. ಅವರ ದೃಷ್ಟಿ ಭಯ ಹುಟ್ಟಿಸುವುದಿಲ್ಲ, ಆದರೆ ಅಸತ್ಯವನ್ನು ಕದಲಿಸುತ್ತದೆ. ಲಕ್ಷಣ ಏಳು, ಅವರು ಎಲ್ಲರಿಗೂ ಅರ್ಥವಾಗುವುದಿಲ್ಲ. ದೈವಿಕ ಶಕ್ತಿ ಇರುವ ಮಹಿಳೆಯರನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಲಾರರು.
ಇದರಿಂದಾಗಿ ಅವರು ತಪ್ಪಾಗಿ ಅರ್ಥೈಸಲ್ಪಡುತ್ತಾರೆ, ಕೆಲವೊಮ್ಮೆ ದೂರವಾಗುತ್ತಾರೆ, ಕೆಲವರು ಅವರನ್ನು ಅಸೂಯೆಯಿಂದ ನೋಡುತ್ತಾರೆ. ಆದರೆ ಅವರು ತಮ್ಮನ್ನು ವಿವರಿಸಲು ಶಕ್ತಿ ವ್ಯರ್ಥ ಮಾಡುವುದಿಲ್ಲ. ಲಕ್ಷಣ ಎಂಟು, ಅತಿಯಾಗಿ ಭಾವನಾತ್ಮಕ ಆದರೆ ದುರ್ಬಲವಲ್ಲ. ಹೌದು, ಅವರು ಭಾವನೆಗಳನ್ನು ಆಳವಾಗಿ ಅನುಭವಿಸುತ್ತಾರೆ, ಆದರೆ ಅಳುವುದು ದುರ್ಬಲತೆಯಲ್ಲ ಎಂದು ಅವರಿಗೆ ಗೊತ್ತು. ಪ್ರೀತಿ ಒಂದು ಶಕ್ತಿ ಎಂದು ಅರಿತಿದ್ದಾರೆ. ಅವರು ಹೃದಯ ತೆರೆದಿಟ್ಟರೂ ಆತ್ಮವನ್ನು ಯಾರಿಗೂ ಅಡಮಾನ ಇಡುವುದಿಲ್ಲ. ಲಕ್ಷಣ ಒಂಬತ್ತು, ಜೀವನದಲ್ಲಿ ಒಂದು ಹಂತದ ನಂತರ ದೊಡ್ಡ ಬದಲಾವಣೆ. ಬಹುತೇಕ ದೈವಿಕ ಶಕ್ತಿ ಇರುವ ಮಹಿಳೆಯರ ಜೀವನದಲ್ಲಿ ಒಂದು ದೊಡ್ಡ ಪತನ ಅಥವಾ ಆಘಾತ ಅಥವಾ ಸಂಪೂರ್ಣವಾದ ತಿರುವು, ಇವುಗಳೆಲ್ಲ ಅನುಭವಿಸಿದ ನಂತರ ಅವರು ಹಿಂದಿನವರಾಗಿರುವುದಿಲ್ಲ. ಅದು ಅವರ ಅವೇಕ್ನಿಂಗ್ ಪಾಯಿಂಟ್. ಲಕ್ಷಣ ಹತ್ತು, ಅವರು ತಮ್ಮ ಮೌಲ್ಯವನ್ನು ಬೇರೆ ಯಾರಿಂದಲೂ ಕೇಳುವುದಿಲ್ಲ. ಅವರು ವ್ಯಾಲಿಡೇಷನ್ ಅನ್ನು ಹುಡುಕುವುದಿಲ್ಲ. ಇಷ್ಟವಾದರೆ ಸ್ವೀಕರಿಸುತ್ತಾರೆ, ಇಷ್ಟವಾಗದಿದ್ದರೆ ಬಿಡುತ್ತಾರೆ. ತಮ್ಮ ಮೌಲ್ಯ ಲೈಕ್ಸ್ನಲ್ಲಿ ಅಲ್ಲ, ಅಪ್ರೂವಲ್ನಲ್ಲಿ ಅಲ್ಲ, ಅವರ ಆತ್ಮದಲ್ಲಿದೆ. ಲಕ್ಷಣ ಹನ್ನೊಂದು, ಅವರ ಪ್ರಾರ್ಥನೆ ಮಾತಲ್ಲ, ಸ್ಥಿತಿ. ಅವರ ಪ್ರಾರ್ಥನೆ ಮಾತಲ್ಲ, ಸ್ಥಿತಿ. ಅವರ ಮನಸ್ಸಿನಲ್ಲಿ ಸದಾಕಾಲ ದೇವರಿರುತ್ತಾರೆ. ಅವರ ಬದುಕೇ ಒಂದು ಪ್ರಾರ್ಥನೆ. ಸತ್ಯವಾಗಿ ಬದುಕುವುದು, ಯಾರಿಗೂ ಅನ್ಯಾಯ ಮಾಡದಿರುವುದು, ತಮ್ಮ ಆತ್ಮದ ಮಾತು ಕೇಳುವುದು. ಲಕ್ಷಣ ಹನ್ನೆರಡು, ಅವರು ದಾರಿ ತೋರಿಸುವವರು, ಆದರೆ ನಾಯಕಿಯಾಗಿರಬೇಕೆಂದಿಲ್ಲ. ದೈವಿಕ ಶಕ್ತಿ ಇರುವ ಮಹಿಳೆಯರು ಸ್ಪಾಟ್ಲೈಟ್ ಹುಡುಕುವುದಿಲ್ಲ, ಶಬ್ದ ಮಾಡದೆ ಪ್ರಭಾವ ಬೀರುತ್ತಾರೆ. ಅವರ ಬದುಕನ್ನು ನೋಡಿ ಯಾರೋ ಧೈರ್ಯ ಪಡೆಯುತ್ತಾರೆ, ಯಾರೋ ಬದಲಾಗುತ್ತಾರೆ, ಯಾರೋ ತಮ್ಮ ದಾರಿಯನ್ನು ಕಂಡುಕೊಳ್ಳುತ್ತಾರೆ. ಕೊನೆಯದಾಗಿ ಹೇಳುವುದೇನೆಂದರೆ, ಈ ಹನ್ನೆರಡು ಲಕ್ಷಣಗಳು ನಿಮ್ಮಲ್ಲಿದ್ದರೆ ನೀವು ಸಾಮಾನ್ಯರಲ್ಲ. ಆದರೆ ನೆನಪಿರಲಿ, ದೈವಿಕ ಶಕ್ತಿ ಒಂದು ಗರ್ವವಲ್ಲ, ಅದು ಹೊಣೆಗಾರಿಕೆ. ನಿಮ್ಮ ಬೆಳಕು ಇತರರ ಕಣ್ಣು ಕುರುಡಾಗಿಸಬಾರದು, ಅದು ದಾರಿಯನ್ನು ಬೆಳಗಿಸಬೇಕು. ಮಿತ್ರರೇ, ಈ ಒಂದು ವಿಡಿಯೋ ನಿಮಗೆ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.